ಬಡತನದಲ್ಲಿಯೇ ಕೈತೊಳೆಯುತ್ತಿರುವ ಆ ಕುಟುಂಬದ ಮೇಲೆ ವಿಧಿ ದ್ವೇಷ ಸಾಧಿಸಿದಂತಿದೆ. ಔಷಧಗಳ ಖರೀದಿಗೆ ಹಣವಿಲ್ಲದೆ ಪರದಾಡುತ್ತಿದ್ದಾರೆ. ಇಂತಹ ಕುಟುಂಬಕ್ಕೆ ಇದ್ದ ಏಕೈಕ ಸೂರು ಕಳೆದುಕೊಂಡು ಈಗ ಬೀದಿಯಲ್ಲಿ ಮಲಗುವ ಸ್ಥಿತಿ ಎದುರಾಗಿದೆ. ಇಂತಹ ಕರುಳು ಹಿಂಡುವ ಕತೆ ಹೇಳಿ ಕಣ್ಣೀರಿಡುತ್ತಿರುವ ಮಹಿಳೆ ನಂಜನಗೂಡು ತಾಲೂಕಿನ ಕೆಲ್ಲೂಪುರ ಗ್ರಾಮದ ವಾಸಿ. ಈಕೆಯ ಬದುಕು ಯಾವ ಸಿನಿಮಾಗಿಂತಲೂ ಕಡಿಮೆ ಇಲ್ಲ ಎಂಬಂತಿದೆ.
ನಮ್ಗೆ ಗೊತ್ತಿಲ್ಲ, ನಮ್ಮ ಹುಡುಗಿ ಫೋನ್ ಮಾಡಿತ್ತು, ನಮ್ಮ ಭಾವನ ಮಗ ಹಿಂಗೆ ಆಗ್ಬಿಟ್ಟದ ಅಂತ. ನಾವು ಅದೇ ತಕ್ಷಣ ಬಂದ್ಬಿಟ್ಟು ಜಮೀನಿಂದ ಅಷ್ಟೊತ್ತಿಗೆ ಹೊಂಟೋಗಿದ್ನು. ನಮ್ಗೆ ಇರೋಕೆ ಜಾಗ ಜಾಗ ಅದ, ಮನೆ ಕಟ್ಕೊಳಕ್ಕೆ ಆಯ್ತಾ ಇಲ್ಲ, ಸಾಲ ಸಾಲ ಮಾಡ್ಬಿಟ್ಟಿವಿ. ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ನನಗೂ ಹಾರ್ಟ್ ಪೇಸೆಂಟು. ನನ್ನ ಮಗ ಒಬ್ಬ ಮೈಸೂರಿಗೆ ಹೋಗಿ ಸೇರ್ಕೊಳ್ಳೋಣ ಹೋಟ್ಲಿಗೆ, ಇನ್ನೊಬ್ಬ ಮಗ ಶುಂಠಿ ಕೆಲ್ಸಕ್ಕೆ ಹೋಯ್ತಿದ್ನ. ಅಷ್ಟು ಕಷ್ಟ ಅನುಭವಿಸ್ಬಿಟ್ಟಿನಿ ನಾನು. ಗೋಡೆ ಯಾವಾಗ ಎಷ್ಟೊತ್ತಿಗೆ ಬಿದ್ಕತ್ತಂತೆ ಗೊತ್ತಿದ್ದಿಲ್ಲ, ಅಷ್ಟೊಂದು ಕಷ್ಟಪಟ್ಟಿದ್ದೀನಿ ನಾನು. ಈ ಮನೆ ಒಳಗೆ ಯಾರಿಗೂ ಯೋಗ ಕಡಕ್ಕೆ ಹೋದೆ ಅಷ್ಟು ನೋವು ಪಟ್ಟಿದ್ದೀನಿ. ಸಾಲ ಪಾಲ ಮಾಡ್ಬಿಟ್ಟಿವಿ, ಜಾಸ್ತಿ ಕಂತು ಪಂತು ತಕೊಬಿಟ್ಟಿವಿ, ಭಾರಿ ಕಷ್ಟ ಆಗ್ಬಿಟ್ಟಿವಿ ಸರ್. ಹೆಂಗ್ಯಾರ ಮಾಡಿ ನಮಗೆ ದೊರಕಿಸ್ಕೊಡಿ, ಏನು ಯಾವ ಕಷ್ಟ ಪರಿಹಾರ ಮಾಡ್ಕೊಡಿ ನಂಗೆ. ನಂಗೆ ಮಾತಾಡ್ತಾ ಮಾತಾಡ್ತಾ ಜಾಸ್ತಿ ಅದ ಹೊಡ್ಕತ್ತ, ಮಾತಾಡೋಕ್ಕಾಗಲ್ಲ, ಜಾಸ್ತಿ ಟೆನ್ಷನ್ ಮಾಡ್ಕೊಂಡ್ರೆ ಜಾಸ್ತಿ ಅದ ಹೊಡ್ಕತ್ತ ನಂಗೆ.
ಏನು ಏನು ಹುಷಾರಿಲ್ವಾ ನಿಮಗೆ?
ಹ್ಞೂ ಹ್ಞೂ ಸರ್, ನಮ್ಮ ಮೈಸೂರನ್ನೆಲ್ಲ ಹತ್ಬಿಟ್ಟು ಬಂದೀನಿ, ಗುಣ ಆಗಿಲ್ಲ ನಂಗೆ.
ಏನು
ಅಷ್ಟು ಎದೆ ನೋವು ಸಹ ಆಟು ಹೊಡ್ಕತ್ತ ಎನಿ ಟೈಮಿಗೆ. ಕೆಲಸ ಕೂಲಿಗೆ ಹೋಯ್ತೀನಿ, ನನ್ನ ಮಗನೂ ಹೋಯ್ತಾನ, ನಾನು ಹೋಯ್ತೀನಿ ಅಂದ್ರೆ ನಮ್ಮ ಮನೆಯವ್ರ ಕೈಲಿ ಆಗಲ್ಲ. ಕಾಲು ಆಕ್ಸಿಡೆಂಟ್ ಆಗಿ ಏಟಾಗ್ಬಿಟ್ಟಿತ್ತು, ಸಾಲ ಪಾಲ ಮಾಡ್ಬಿಟ್ಟಿವಿ ಸಖತ್ತಾಗ. ಮನೆ ಇರೋಕ್ಕೆ ಜಾಗ ಇಲ್ಲ. ನಾನು ನೆನ್ನೆ ಹೋಗಿ ನನ್ನ ನಾದಿನಿ ಮನೇಲಿ ಮಡಗಿದ್ವಿ. ಇಲ್ಲಿ ಅದೇ ಸಾಮಾನೆಲ್ಲ ಗುಡ್ಡೆ ಹಾಕ್ಬಿಟ್ಟಿವಿ. ಅಲ್ಲಿ ನಮ್ಮ ಅಣ್ಣ ಬಂದು ಬಂದು ನೋಡ್ಕೊತಿದ್ನ. ಕಡ ಮನೆ ಇಲ್ಲಿ ನೋಡ್ರೆ ಚಿರ್ತಂಗಿರ್ತ ಭಯ, ಸೆತ್ತ ಬತ್ತ ಭಯ, ಅದ್ರಲ್ಲಿ ಎದ್ರಕ ಜಾಸ್ತಿ. ಹಾವು ಬಂದ್ಬಿಟ್ಟವೇನ ಅಂತ ಎದ್ರಕೊಂಡು ಅಲ್ಗೆ ಹೊಂಟೋಗಿದ್ದಿ. ಇಲ್ಲಿ ಮನೆ ಕಣ್ಣಿಲ್ಲ ನಾನು.
ಇತ್ತಮ್ಮ?
ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಜಿಟಿಜಿಟಿ ಮಳೆಯಿಂದ ಅನಾದಿ ಕಾಲದಿಂದಲೂ ಇದ್ದ ಮಣ್ಣಿನ ಗೋಡೆಯ ವಾಸದ ಮನೆ ಶಿಥಿಲಾವಸ್ಥೆಗೆ ತಲುಪಿ ಇದೀಗ ನೆಲಕಚ್ಚಿದೆ. ಕಿತ್ತು ತಿನ್ನುವ ಕಡು ಬಡತನದಿಂದ ಬೇಸತ್ತಿರುವ ಮಹಿಳೆ ನೀಲಮ್ಮ ಈಕೆಯ ಕಷ್ಟ ಹೇಳಿಕೊಂಡು ಕಣ್ಣೀರು ಹರಿಸುತ್ತಿದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ಮನೆಯ ಯಜಮಾನ ಶಿವಮೂರ್ತಿ ಅವರಿಗೆ ಹೃದಯ ಸಮಸ್ಯೆ ಇದೆ. ಪ್ರತಿ ವಾರ ಸಾವಿರಾರು ರೂಪಾಯಿ ಮಾತ್ರೆಗೆ ಖರ್ಚು ಮಾಡಬೇಕು. ಜೀವ ಉಳಿಸಿಕೊಳ್ಳಲು ಸಂಘಗಳಿಂದ ಮಾಡಿರುವ ಸಾಲಕ್ಕೆ ಬಡ್ಡಿ ಕಟ್ಟಬೇಕು. ಕೂಲಿ ನಂಬಿ ಬದುಕುವ ಬಡ ಕುಟುಂಬಕ್ಕೆ ಈಗ ಮತ್ತೊಂದು ಆಘಾತವಾಗಿದೆ. ಸಾಕಷ್ಟು ವರ್ಷಗಳಿಂದ ವಾಸಿಸುತ್ತಿದ್ದ ಹಳೆಯ ತಲೆಮಾರಿನ ಮಣ್ಣಿನ ಗೋಡೆಯ ವಾಸದ ಮನೆ ನಿರಂತರವಾಗಿ ಸುರಿಯುತ್ತಿರುವ ಜಿಟಿ ಮಳೆಯಿಂದ ಕುಸಿದು ಬಿದ್ದಿದೆ. ವಾಸಿಸಲು ಮನೆ ಇಲ್ಲದೆ ಈಗ ಬೀದಿಗೆ ಬಿದ್ದಿರುವ ಬಡ ಕುಟುಂಬಕ್ಕೆ ಸೂಕ್ತ ಪರಿಹಾರದ ಜೊತೆಗೆ ವಾಸದ ಮನೆ ಕಲ್ಪಿಸಿಕೊಡಲು ತಾಲೂಕು ಆಡಳಿತ ಮುಂದಾಗಬೇಕಿದೆ. Kumar, C T V news, Nanjangud.